ಕತೆ ಹೇಳಿದಾಗ ಇಷ್ಟ ಆಗಿದ್ದು ಅದೇ ರೀಸನ್ಗೆ, ಅಂದ್ರೆ ಆ ಕ್ಯಾರೆಕ್ಟರ್ ಅಷ್ಟು ಸ್ಟ್ರಾಂಗ್ ಆಗೈತೆ ಅಂತಾನೆ ಇಷ್ಟ ಆಗಿದ್ದು. It's a beautiful drama. ಆ ಜರ್ನಿ ಒಳಗೆ ನೀವು ಸಿನಿಮಾ ನೋಡ್ತಾ ನೋಡ್ತಾ ನೀವು ಒಂದು ಜರ್ನಿ ಒಳಗೆ ಇರ್ತೀರಿ. ಏ ನಾ ಎಲ್ಲರನ್ನೂ ನಂಬ್ತೀನಿ, ನೀವು ಬಿಟ್ಟಾಗಿರಲ್ಲ, ನೀವು ಏನು ಹೇಳಲ್ಲ ನಿಮ್ಮನ್ನು ನಂಬ್ತೀನಿ. ಆ ಒಂದು ರೀಸನ್ ಇದೆ ಭಯಕ್ಕೆ. ಇದನ್ನ ನಾನು ಹೇಳಕ್ಕಾಗಂಗಿಲ್ಲ, ನೀವು ಕ್ಯಾಮ್ರಾ ಆಫ್ ಮಾಡ್ರಿ ನಾನು ಅವಾಗ ತೋರಿಸ್ತೀನಂತ. ಒಂದು ಮೆಸೇಜ್ ಬಂತು, ಅದು ನನಗೆ ಬರ್ತಿದ್ದು, ಅದನ್ನ ನೀನು ಎಲ್ಲೂ ಹೇಳಂಗಿಲ್ಲ ಅಂತ ಬಂತು. ಮಜಾನೂ ಇರ್ತವು, ಆಮೇಲೆ ಕೇಳೋದಕ್ಕೆ ಮುಜುಗರ ಅನ್ಸ್ಬಿಡ್ತದೆ. Okay, task cleared.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ನಮ್ಮೊಂದಿಗಿದ್ದಾರೆ ಕನ್ನಡದ ಪ್ರತಿಭಾವಂತ ನಟ naveenshankar ಅವರು. ಇವರು ವಿಲನ್ನ ಹೀರೋನ ಒಂದ್ ಕಡೆ ವಿಲನ್ ಆಗಿ ಕಾಣಿಸ್ತಾರೆ, ಇನ್ನೊಂದ್ ಕಡೆ ಹೀರೋ ಆಗಿ ಕಾಣಿಸ್ತಾರೆ. ಇವತ್ತು ಇವ್ರು ಏನು ಅನ್ನೋದನ್ನ ಕ್ಲಾರಿಫೈ ನಾವು ಮಾಡ್ಕೊಳ್ಳೋಣ ಬನ್ನಿ. ನಮಸ್ತೆ, ಹೆಂಗದಿರಿ?
ನಮಸ್ಕಾರ, ಆರಾಮ್ ಆರಾಮ್, ನೀವು ಹೆಂಗಿದ್ರಿ?
ಇಷ್ಟೋ ತನಕ ಚೆನ್ನಾಗಿದೆ, ನಿಮ್ಮ ನೋಡಿದ್ಮೇಲೆ ಹಾರ್ಟ್ ಬೀಟ್ ಸ್ವಲ್ಪ ಜಾಸ್ತಿ ಆಗಿದೆ, ಸ್ವಲ್ಪ ಅಲ್ಲ ಪೂರ್ತಿನೇ ಜಾಸ್ತಿ ಆಗಿದೆ.
ಕಾಂಪ್ಲಿಮೆಂಟ್ ಅಂತ ತಾಳಲ್ಲ.
ಹಾ ಹೌದು. naveenshankar ಅವರು ಇಂಡಸ್ಟ್ರಿಗೆ ಬಂದಿದ್ ಹೇಗೆ?
ಇದು ಟೂ ತೌಸಂಡ್ ಸೆವೆನ್ ನಾನು ಇಂಜಿನಿಯರಿಂಗ್ ಬಂದಾಗ ಆ್ಯಕ್ಚುಲಿ ಬೆಂಗಳೂರಿಗೆ ಕಾಲೇಜ್ ತೊಗೊಳಕ್ಕೆ ರೀಸನ್ ಇದ್ದಿದ್ದೆ ಸಿನಿಮಾಗೆ ಬರಬೇಕು ಅಂತ ಅಂದ್ಕೊಂಡು. ಇಂಜಿನಿಯರಿಂಗ್ ಮಾಡೋ ಟೈಮ್ನಾಗ ಆಡಿಷನ್ಸ್ ಅದು ಇದು ಮಾಡೋಕೆ ಶುರು ಮಾಡಿದ್ವಿ. ಆಮೇಲೆ ನಮ್ಮದು ರಾಮಯ್ಯ ಒಳಗೆ ಚಿರರಂಗ ಅಂತ ಒಂದು ಥಿಯೇಟ್ರ್ ಟೀಮ್ ಇತ್ತು. ನಮ್ಮ ಸೀನಿಯರ್ಸು ನಾವು ಎಲ್ಲ ಸೇರಿ ಒಂದು ಕನ್ನಡ ಥಿಯೇಟ್ರ್ ಟೀಮ್ ಅಂತ ಕಟ್ಕೊಂಡು ಅಲ್ಲಿಂದ ಶುರು ಆಯಿತು ಜರ್ನಿ.
ಆಸಕ್ತಿ ಹೆಂಗೆ ನಟನೆ ಬಗ್ಗೆ?
ಅದು ಆ್ಯಕ್ಚುಲಿ ಫಸ್ಟು ಪ್ಲೆಷರ್ ಆ್ಯಕ್ಚುಲಿ. ಅಂದರೆ ನೀವು ಸ್ಟೇಜ್ ಹತ್ತಿದಾಗ ಫಿಯರು ಅಥವಾ ಅದೇನೇ ಇದ್ರು ನೀವು ಒಂದು ಪರ್ಫಾರ್ಮ್ ಮಾಡ್ತಾ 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 ಒಂದು ಖುಷಿ ಸಿಗ್ತೈತಲ್ಲ. ಸ್ಕೂಲ್ ಟೆಂತ್ ಕ್ಲಾಸು ಆ ಟೈಮ್ನಾಗ ಇದ್ದಾಗಲೂ ನಾಟಕಗಳನ್ನ ಮಾಡಕ್ ಶುರು ಮಾಡಿದ್ವಿ. ಆಮೇಲೆ ಪಿ ಯು ಸಿಗೆ ಬಂದಾಗ ನಾನು ನಾಟಕ ಡೈರೆಕ್ಟ್ ಮಾಡಿದ್ದೆ. ಸೊ ಅವಾಗಿನ ಟೈಮಿಂದ ಆಮೇಲೆ ನಮ್ಗೆ ಸಿಕ್ಕಂಥ ಲೆಕ್ಚರರ್ಸು ಮತ್ತೆ ಅವರೆಲ್ಲರೂ ಕೂಡ ಅವ್ರು ಕೊಡೋ ಪ್ರೋತ್ಸಾಹ ಆಗಲಿ, ಅಲ್ಲಿ ಸಿಗೋ ಖುಷಿ ಆಗಲಿ ಹೇಳ್ಕೊತಾ ಬಂತು. ಹಂಗೆ ಥಿಯೇಟ್ರ್ ಮಾಡ್ತಾ ಮಾಡ್ತಾ ಈ ಕಡೆ.
ಮನೇಲಿ ಒಪ್ಕೊಂಡ್ರ ಮೂವಿ ಇಂಡಸ್ಟ್ರಿಗೆ ಹೋಗ್ತೀನಿ ಅಂತ ಅಂದಾಗ, ಆಕ್ಟಿಂಗ್ ಮಾಡ್ತೀನಿ?
ಹ್ಞೂ, ಫಸ್ಟ್ ಭಯ ಇತ್ತು ಅವ್ರಿಗೆ. ಯೂಶಲಿ ಅವರು ಕೇಳಿದ್ದು ಕತೆಗಳು ಸಾಮಾನ್ಯವಾಗಿ ಸಕ್ಸಸ್ಫುಲ್ ಸ್ಟೋರೀಸ್ಗಿಂತ ಜಾಸ್ತಿ ಬೇರೆ ಥರದ ಕತೆ ಕೇಳಿರ್ತಾರಲ್ಲ. ಸೊ ಹಿಂಗಾಗಿ ಚಲೋ ಕೋರ್ಸ್ ಐತಿ, ಓದೋದ್ ಬಿಟ್ಟು ಯಾಕೆ ಅದ್ ಮಾಡತ್ತಿ ಅಂತಂತಂದು ಬೈಯೋರು. ಮನೆ ಹೇಳಿರ್ಲಿಲ್ಲ ನಾನು ಕಾಲೇಜ್ ಬಿಟ್ಮೇಲೆ. ಒಂದೊಂದು ಒಂದೊಂದು ಪಾತ್ರದಾಗ ನೋಡ್ಕೋತಾ ನೋಡ್ಕೋತಾ ಆಮೇಲೆ ನಿಮ್ಗೆ ಚರ ನಾನು ಆ್ಯಂಕರಿಂಗ್ ಮಾಡ್ತಿದ್ದೆ, ಅದ್ ನೋಡ್ಕೊಂಡು ಸ್ವಲ್ಪ ಖುಷಿ ಪಟ್ರೆ ನಮ್ಮ ಹುಡುಗ ಚಲೋ ಹೊತ್ನಾಗ ಮಾತಾಡ್ತಾನೆ ಹಂಗೆ ಹಿಂಗೆ ಅಂತ ಅನ್ಕೊಂಡು. ಆಮೇಲೆ ಸ್ಕ್ರೀನ್ನಾಗ ನೋಡಿದ್ರು, ನೋಡಿ ಹೆಂಗೆ ಖುಷಿ ಪಟ್ರು.
ಎಷ್ಟು ಮೂವಿಗಳಿಗೆ ಆಡಿಷನ್ ಕೊಟ್ಟಿದ್ದಾರೆ, ಎಷ್ಟು ಕಡೆ ರಿಜೆಕ್ಷನ್ ಆಗಿದೆ?
ಅದೇನು ಕೌಂಟ್ ಇಟ್ರಕ್ ಆಗೋದಿಲ್ಲ, ಬಟ್ ಇನಿಷಿಯಲ್ ಟೈಮಿಂದನೂ ಒಂದಿಷ್ಟು ಅಲ್ಲಲ್ಲಲ್ಲಿ, ಯಾಕಂದ್ರೆ ಅನುಭವ ಕಮ್ಮಿ ಇರ್ತಿತ್ತಲ್ಲ, ನಾವು ಅನ್ಕೋತಿದ್ವಿ ನಮ್ಗೆ ಚಲೋತ್ನಾಗ ಆಕ್ಟಿಂಗ್ ಮಾಡ್ತೀವಿ ಅಂತ, ಬಟ್ ಅದ್ರ ರಿಕ್ವೈರ್ಮೆಂಟಿಗೆ ತಕ್ಕಂತೆ ಬೇಕಲ್ಲ ಆಕ್ಟಿಂಗ್.
ಹಂಗೂ ರಿಜೆಕ್ಟ್ ಆಗಿರ್ತೀವಿ, ಲುಕ್ ಮ್ಯಾಚ್ ಆಗ್ಲಾರ್ದಕ್ಕ ರಿಜೆಕ್ಟ್ ಆಗಿರ್ತೀವಿ. ಈಗ ನೀವು ಸೀರಿಯಲ್ಸ್ ಅದೆಲ್ಲ ನೋಡಿದ್ರೆ ಫಸ್ಟ್ ಸೀರಿಯಲ್ಸ್ ಟ್ರೈ ಮಾಡ್ತಿದ್ವಲ್ಲ, ಸಿನಿಮಾಗೂ ಸೀರಿಯಲ್ದಾಗೂ ಒಂದು ಡಿಫರೆನ್ಸ್ ಏನಂತಂದ್ರೆ ಎಲ್ಲ ಕಡೆನೂ ಆಕ್ಚುಲಿ ಪಾತ್ರಕ್ಕೆ ತಕ್ಕಂತಾನೆ ಹುಡ್ಕೋದು ಫೇಸ್ನ. ಬಟ್ ನೀವು ಸೀರಿಯಲ್ ಹೀರೋಗಳನ್ನ ನೋಡಿದ್ರೆ ಎಲ್ಲರೂ ಆಲ್ಮೋಸ್ಟ್ ಫೇರ್ ಇರ್ತಾರೆ, ಅನ್ಲೆಸ್ ಆ ಸ್ಟೋರಿ ಡಿಮ್ಯಾಂಡ್ ಮಾಡೋದ ಹೊರತು. ಟಾಲ್, ಹ್ಯಾಂಡ್ಸಮ್, ಗುಡ್ ಲುಕಿಂಗ್ ಆ ಥರ ಇರ್ತಿದ್ರಲ್ಲ, ಹಿಂಗಾಗಿ ರಿಜೆಕ್ಟ್ ಆಗೋದು. ಬಟ್ ಅವಾಗ ಬೇಜಾರಾಕಿತ್ತು. ಬಟ್ ಹೋಗ್ತಾ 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 ಅದು part of the journey.
Gultoo movie ಹೇಗ್ ಸೆಲೆಕ್ಟ್ ಆದ್ರಿ?
Gultoo cinema ಸಿಕ್ಕಿದ್ದು ನಾನು ಕಾಲೇಜಲ್ಲಿ ಥಿಯೇಟರ್ ಟೀಮ್ ಇತ್ತಲ್ಲ, ಥಿಯೇಟರ್ ಮಾಡೋ ಟೈಮ್ನಾಗ ಅವ್ರು ನಾಟಕ ನೋಡಿದ್ರು ನಮ್ಮ ಡೈರೆಕ್ಟ್ರು. ಅವರು ಅದೇ ಕಾಲೇಜ್ನಾಗ ಇದ್ರು. ಅವರೊಂದು ಮೂವಿ ಕ್ಲಬ್ ಅಂತ ಅವ್ರು ಮಾಡ್ಕೊಂಡಿದ್ರು. ಸೊ ಹಿಂಗಾಗಿ ಅಲ್ಲಿ ಪರಿಚಯ ಆಯ್ತು. ನಿರಂತರವಾದ ಭೇಟಿಗಳು, ನಿರಂತರವಾದ ಡಿಸ್ಕಷನ್ಗಳು. ಈಗ okay, this is the right time, okay ಶುರು ಮಾಡೋಣ ಪಿಕ್ಚರು ಅಂತ ಅನ್ಕೊಂಡು ಪಿಕ್ಚರ್ ಶುರು ಮಾಡಿದ್ದು.
ನೀವು ನಂಗೆ ಇವತ್ತಿಗೂ ಕಾಡ್ತಾ ಇರೋ ಕ್ವಶನು, ನೀವು ಹೀರೋನ ವಿಲನ್ನ?
ನೀವು ಈಗ ಡೈರೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನೆಕ್ಸ್ಟ್ ಪಿಕ್ಚರ್ನ ನೀವೇನ್ ಕ್ಯಾರೆಕ್ಟರ್ ಕೊಡ್ತೀರಿ ಅದ್ ನಾನು ವಿಲನ್ ಕೊಟ್ರೆ ವಿಲನ್, ಹೀರೋ ಕೊಟ್ರೆ
ನಿಮ್ ನಿಮಗೆ ಹೀರೋ ಆಗೋಕೆ ಇಷ್ಟ ಇದೆ, ವಿಲನ್ ಆಗಿರೋಕೆ ಇಷ್ಟ ಇದೆ, ಅಥವಾ ಕ್ಯಾರೆಕ್ಟರ್ ಡಿಸೈಡ್?
ಎರಡು ಎರಡೂ ಇಷ್ಟನೇ. ಬಟ್ ತಲೆಗೆ ಇಟ್ಕೊಂಬಂದಿದ್ದೆಲ್ಲ ಹೀರೋ ಆಗ್ಬೇಕಂತಾನೆಲ್ಲ. ಮೇಜರ್ ಕಾನ್ಸಂಟ್ರೇಷನ್ನು ಲೀಡ್ ಕ್ಯಾರೆಕ್ಟರ್ಸ್ನ ಮಾಡ್ಕೋತ ಹೋಗೋದು ಅಂತಾನೆ. ಬಟ್ ಯಾವ್ದಾರ ಎಕ್ಸೈಟ್ ಮಾಡ್ತು, ನೆಗೆಟಿವ್ ಕ್ಯಾರೆಕ್ಟರ್ ಯಾವ್ದಾರ ಎಕ್ಸೈಟ್ ಮಾಡ್ತಪ್ಪ ಅಂದ್ರೆ ಅವಾಗ ಅದನ್ನು ಮಾಡೋದು.
NodidavaruEnanthare? Trailer ಅಲ್ಲಿ ಒಂದ್ ಕಡೆ I T company ಉದ್ಯೋಗಿ ತರ ಕಾಣಿಸ್ಕೊಂತಿದ್ರೆ, ಇನ್ನೊಂದ್ ಕಡೆ ಜೀವನದ ಬಗ್ಗೆ ಏನೋ ಹುಡ್ಕೊಂಡ್ ಹೊರಟೋರ್ ತರ ಕಾಣಿಸ್ತಾ ಇದ್ದೀರಾ, ಇದ್ರ ಬಗ್ಗೆ?
ಟೋಟಲಿ ಒಂದು ಜರ್ನಿ ಬೇಸ್ಡ್ ಸಿನಿಮಾ ಇದು. ಅಂದ್ರೆ ಒಂದು ಫಿಸಿಕಲ್ ಆಗಿ ಒಂದು ಜರ್ನಿನೂ ಇರ್ತೈತಿ, ಒಂದು ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಾ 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 ಹೋಗ್ತಾನೆ. ಅದ್ರ ಜೊತೆಗೆ ಒಂದು ಎಮೋಷನಲ್ ಟ್ರಾವೆಲು ಇರ್ತೈತೆ. ಅವನ ಮನಸ್ಥಿತಿನೂ ಬದಲಾಗ್ತಾ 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 ಹೋಗ್ ಹೋಗೈತೆ. ಸೊ ಆ ಥರದೊಂದು ಸಿನಿಮಾ. ಟೆಕ್ಕಿ ಹೌದು, ಟೆಕ್ಕಿ ಅದಾದ್ಮೇಲಿಂದ ನೆಕ್ಸ್ಟ್ ಏನಾಗ್ತಾನೆ ಅನ್ನೋದು ಸಿನಿಮಾ. ಅವನು ಅದನ್ನ ಬಿಟ್ಬಿಟ್ಟು ಹೊರಡ್ತಾನೆ, ಬಿಟ್ಟೆಲ್ಲಿ ಹೋಗ್ತಾನೆ, ಏನ್ ಹುಡ್ಕೊಂಡು ಹೋಗ್ತಾನೆ, ಅದು ಸಿನಿಮಾದ journey. It's a beautiful drama. ಆ ಜರ್ನಿ ಒಳಗೆ ನೀವು ಸಿನಿಮಾ ನೋಡ್ತಾ ನೋಡ್ತಾ ನೀವು ಒಂದು ಜರ್ನಿ ಒಳಗೆ ಇರ್ತೀರಿ.
ಈ ಈ ಟೈಟಲ್ ಯಾಕಿಟ್ರಿ, NodidavaruEnanthare ಅಂತ?
ಸಬ್ಜೆಕ್ಟಿಗೆ ಭಾಳ ರಿಲೆವೆಂಟ್ ಆಗೈತಿ. ಅಂದ್ರೆ ಅವನು
ಅಂದ್ರೆ ಈ ತರ ಬದು ಅಂದ್ರೆ ನೋಡಿದವರು ಏನ್ ಅನ್ಕೊಂತಾರೋ ಆ ತರ ಬದುಕ್ಬೇಕು ಅಂತನಾ, ಅಥವಾ ಅವ್ರು ಅನ್ಕೊಂಡವ್ರು ಅನ್ಕೊಂಡ್ಲಿ, ನಮ್ ಇಷ್ಟದ ಪ್ರಕಾರ ನಾವ್ ಬದುಕೋಣ ಅಂತ?
ಆ ಅಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಅದು.
ಹಾ
ಅಂದ್ರೆ ಫಸ್ಟ್ ಎಲ್ರು ಕಂಡೀಷನ್ ಹಂಗೆ ಆಗಿರ್ತೀವಲ್ಲ ನಾವು, ಅವನು ಹಂಗೆ ಕಂಡೀಷನ್ ಆಗಿರ್ತಾನೆ.
ಹ್ಮ್
ಮತ್ತೆ ಅದ್ರದ್ದು ಇಂಪ್ಯಾಕ್ಟ್ ಭಾಳ ಇರ್ತೈತೆ ಅವನ ಮೇಲೆ. ಒಂಥರ ಆ ಸೋಷಿಯಲ್ ಪ್ರೆಷರ್ ಮತ್ತೆ ಅದೆಲ್ಲ ವರ್ಕ್ ಪ್ರೆಷರ್ ಎಲ್ಲಾನು ಸ್ವಲ್ಪ ಇಂಪ್ಯಾಕ್ಟ್ ಜಾಸ್ತಿ ಇರ್ತೈತೆ ಅವನಿಗೆ. ನೋಡಿದವರು ಅಂದು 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 ಕೊನೆಗೆ ಯಾರೇನಾರ ಅನ್ಕೊಳ್ಳಿ ಅಂತ ಶುರು ಮಾಡುತ್ತೆ ಜರ್ನಿನ. ತರ್ಟಿ ಫಸ್ಟ್ಗೆ ದಯವಿಟ್ಟು ಬರ್ರಿ, ನೀವು ನಿಮ್ಮ ಟೀಮ್ ಅವರು ಕೂಡ ಬರ್ರಿ, ಭೇಟಿಯಾಗೋಣ in theatre thirty first Jan.
ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಸಂಚಿಕೆಯನ್ನ. ಇನ್ನಷ್ಟು ಮಜವಾದ ಕಂಟೆಂಟ್ಗಳೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ itsmajjakannada. ಸುಮ್ನೆ ನೋಡ್ಬೇಡಿ, ಜಸ್ಟ್ ಕ್ಲಿಕ್ ಮಾಡಿ.